ಚಿತ್ರದುರ್ಗದ ಐತಿಹಾಸಿಕ ಕೋಟೆ ಸ್ವಚ್ಛತೆಗಾಗಿ ಸ್ಥಳೀಯರು ಆಗ್ರಹ ಮಾಡಿದ್ದಾರೆ. ಇನ್ನು ಐತಿಹಾಸಿಕ ಏಳು ಸುತ್ತಿನ ಕೋಟೆಯನ್ನು ನೋಡಲು ದೇಶ ವಿದೇಶದಿಂದಲೂ ನಾನಾ ರಾಜ್ಯದಿಂದ ಪ್ರವಾಸಿಗರು ಬರುತ್ತಾರೆ. ಆದರೆ ಐತಿಹಾಸಿಕ ಏಳು ಸುತ್ತಿನ ಕೋಟೆ ಕಸದಿಂದ ಕೂಡಿದ್ದು ಕೋಟೆಯ ಅಂದವೇ ಕೆಟ್ಟಂತಾಗಿದೆ. ಇನ್ನು ಈ ಕುರಿತು ಮಂಗಳವಾರ ಮಧ್ಯಾಹ್ನ ಎರಡು ಗಂಟೆಗೆ ಸ್ಥಳೀಯರು ಹಾಗೂ ಕರುನಾಡ ವಿಜಯ ಸೇನೆ ಜಿಲ್ಲಾಧ್ಯಕ್ಷರಾದ ಕೆ ಟಿ ಶಿವಕುಮಾರ್ ಅವರು ಮಾತನಾಡಿದ್ದಾರೆ. ಇನ್ನು ಚಿತ್ರದುರ್ಗದ ಐತಿಹಾಸಿಕ ಏಳು ಸುತ್ತಿನ ಕೋಟೆ ತನ್ನದೇ ಆದ ವಿಶೇಷತೆ ಹೊಂದಿದೆ. ಇಲ್ಲಿರುವ ಐತಿಹಾಸಿಕ ಹಿನ್ನೆಲೆ ಸಾರುವ ಸ್ಥಳಗಳು ಒಳಗೊಂಡಿವೆ. ಇನ್ನು ಪ್ರವಾಸಿಗರ ಕಣ್ಣಿಗೆ ಅಲ್ಲಲ್ಲಿ ಕಸದ ರಾಶಿ ಎದ್ದು ಕಾಣುತ್ತಿದ್ದು ಕೋಟೆಯ ಅಂದವೇ ಕೆಟ್ಟಂತಾಗಿದೆ. ಇನ್ನು ಕೋಟೆಯ ಒಳಭಾಗದಲ್ಲಿ ಸರಿಯಾದ ಶೌಚಾಲಯ ವ್ಯವಸ್ಥೆ ಇಲ್ಲ. ಎಲ್ಲೆಂದರಲ್ಲಿ ಕಸದ ರಾಶಿ, ಪ್ಲಾಸ್ಟಿಕ್ ನಿಯಂತ್ರಿಸುವಲ್ಲಿ ಕೋಟೆ ಸಂರಕ್ಷಣಾ ಇಲಾಖೆ ಕೂಡ ಕಣ್ಮುಚ್ಚಿ ಕುಳಿತಂತಾಗಿದೆ. ಇನ್ನು ಆದಷ್ಟು ಬೇಗ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಈ ಬಗ್ಗೆ ಗಮನಹರಿಸಬೇಕು. ಇನ್ನು ಪ್ರವಾಸಿಗರು ಕೂಡ ಇಲ್ಲಿಗೆ ಬಂದು ಹೋಗುತ್ತಿದ್ದು ಇವರು ಕೂಡ ಸ್ವಚ್ಛತೆ ಬಗ್ಗೆ ಗಮನ ಹರಿಸಬೇಕು. ಇನ್ನು ಕಸ ಕಡ್ಡಿಗಳನ್ನು ಎಲ್ಲೆಂದರಲ್ಲಿ ಹಾಕದೆ ಕಸದ ಡಬ್ಬಿಗಳಲ್ಲಿ ಹಾಕಿ ಸ್ವಚ್ಛತೆ ಬಗ್ಗೆ ಗಮನ ಹರಿಸುವಂತೆ ಹಾಗೂ ಐತಿಹಾಸಿಕ ಕೋಟೆಯನ್ನು ಸ್ವಚ್ಛ ಹಾಗೂ ಸುಂದರವಾಗಿ ಇಡುವಂತೆ ಕೆ ಟಿ ಶಿವಕುಮಾರ್ ಅವರು ಆಗ್ರಹ ಮಾಡಿದ್ದಾರೆ.
ಚಿತ್ರದುರ್ಗದ ಐತಿಹಾಸಿಕ ಏಳು ಸುತ್ತಿನ ಕೋಟೆ ಇವತ್ತು ಅಭಿವೃದ್ಧಿ ಎನ್ನುವ ನೆಪದಲ್ಲಿ ಇವತ್ತು ರಾಜಕಾರಣಿಗಳಾಗಿರ್ಬೋದು, ಪುರಾತತ್ವ ಇಲಾಖೆ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಇತ್ತ ಕಡೆ ಗಮನ ಹರಿಸ್ತಾ ಇಲ್ಲ. ಅದರ ಜೊತೆ ಜೊತೆಯಲ್ಲಿ ಇವತ್ತು ಪ್ರವಾಸಿಗರು, ಸಾರ್ವಜನಿಕರು ಕೂಡ ಅದೇ ರೀತಿ ತಪ್ಪುಗಳನ್ನು ಮಾಡ್ತಾ ಇದ್ದಾರೆ. ಇವತ್ತು ಅಧಿಕಾರಿಗಳು ಒಂದು ಕಡೆ ತಪ್ಪು ಮಾಡಿದ್ರೆ ಸಾರ್ವಜನಿಕರು ಕೂಡ, ಕೋಟೆ ವೀಕ್ಷಣೆ ಮಾಡ್ತಕ್ಕಂಥ ಜನರು ಕೂಡ ತಪ್ಪು ಮಾಡ್ತಾರೆ. ಅಲ್ಲಲ್ಲೇ ಕಸಗಳನ್ನು ಹಾಕೋದು ಮತ್ತು ನಿರ್ಲಕ್ಷ್ಯತನ ತೋರೋದು ಎದ್ದು ಕಾಣ್ತಾ ಇದೆ. ಅಲ್ಲಿಗಂತಾನೆ ಡಸ್ಟ್ಬಿನ್ಗಳನ್ನು, ಕಸದ ಪುಟ್ಟಿಗಳನ್ನು ಇಟ್ಟಿರ್ತಾರೆ, ಅದನ್ನು ಯೂಸ್ ಮಾಡಬೇಕು. ಒಂದು ಇನ್ನೊಂದು ಕಡೆ ಏನಾಗ್ತಿದೆ ಅಂದರೆ ಅಧಿಕಾರಿಗಳು ನೆಪಕ್ಕೆ ಮಾತ್ರ ಶೌಚಾಲಯಗಳನ್ನು ನಿರ್ಮಿಸಿದ್ದಾರೆ. ಅಧಿಕಾರಿಗಳು ಕೂಡ ಇವತ್ತೇನು ಶೌಚಾಲಯಗಳನ್ನು ನಿರ್ಮಾಣ ಮಾಡಿದ್ದಾರೆ ಅದನ್ನು ಕೂಡ ಸರಿಯಾದ ರೀತಿ ನಿರ್ವಹಣೆ ಮಾಡ್ತಾ ಇಲ್ಲ. ಶೌಚಾಲಯಗಳು ಕೋಟೆಯಿಂದ ಹೊರಭಾಗದಲ್ಲಿ ನೂರು ಮೀಟರ್ ಅಂತರದಲ್ಲಿದೆ. ಕೋಟೆಯ ಆವರಣದೊಳಗಡೆನೆ ಶೌಚಾಲಯಗಳನ್ನು ಮಾಡಬೇಕು. ಹೆಣ್ಮಕ್ಳಿಗೆ ಸುಸಜ್ಜಿತವಾದಂಥ ಶೌಚಾಲಯ ಆಗಬೇಕು. ಅಲ್ಲಿ ಯಾವುದೇ ರೀತಿಯ ರಕ್ಷಣೆ ಇಲ್ಲದಂತಹ ಶೌಚಾಲಯಗಳನ್ನ ನಿರ್ಮಾಣ ಮಾಡಿದ್ದಾರೆ. ಅದಕ್ಕಿಂತ ಹೆಚ್ಚಿನದಾಗಿ ದೇಶ ವಿದೇಶಗಳಿಂದ ಪ್ರವಾಸಿಗರು ಆಗಮಿಸ್ತಿದ್ದಾರೆ. ಅಲ್ಲಿನ ಟೆಕ್ನಾಲಜಿಗೂ ಇಲ್ಲಿನ ಟೆಕ್ನಾಲಜಿಗೂ ನಾವು ನೋಡ್ಕೊಂಡ್ರೆ ನಮ್ಮ ಭಾರತ ದೇಶದಲ್ಲಿ, ಅದರಲ್ಲೂ ಚಿತ್ರದುರ್ಗ ಐತಿಹಾಸಿಕ ಕೋಟೆಯನ್ನು ಬಹಳಷ್ಟು ಕಡೆಗಣಿಸುವಲ್ಲಿ ರಾಜ್ಯ ಸರ್ಕಾರ ಹಾಗೂ ಪುರಾತತ್ವ ಇಲಾಖೆ ಹಿಂದೇಟಾಕಿದೆ ಅನ್ನೋದಕ್ಕೆ ಉದಾಹರಣೆ ಆಗ್ತಿದೆ. ನಮ್ಮ ಕಾಳಜಿ, ನಮ್ಮ ಮನವಿ ಏನಂದರೆ ಸಾರ್ವಜನಿಕರು ಕೂಡ ಎಚ್ಚೆತ್ಕೊಂಡು ಕೋಟೆಯ ಅಭಿವೃದ್ಧಿಯನ್ನು ಮತ್ತು ಕೋಟೆಯ ಸೌಂದರ್ಯವನ್ನು ಉಳಿಸ್ಬೇಕು ಅಂತಂದರೆ ಕಸದ ರಾಶಿ ಆಗಿರ್ಬೋದು, ಮತ್ತೊಂದು ತಿಂಡಿ ತಿನಿಸುಗಳ ಪೊಟ್ಟಣಗಳನ್ನಾಗಿರ್ಬೋದು, ಆ ಒಂದು ಕಸದ ಪುಟ್ಟಿಗಳಿಗೆ ಹಾಕುವಂಥ ಕೆಲಸವನ್ನು ಮಾಡಬೇಕು. ಅಲ್ಲಲ್ಲಿ ಉಗುಳುವುದನ್ನು ನಿಲ್ಲಿಸಬೇಕು. ಸರಿಯಾದ ಶೌಚಾಲಯಕ್ಕೆ ಹೋಗ್ಬಿಟ್ಟು ತಾವು ಶೌಚವನ್ನು, ಮೂತ್ರ ವಿಸರ್ಜನೆಯನ್ನು ಮಾಡುವುದನ್ನು ಮುಂದುವರಿಬೇಕು. ಮತ್ತು ಅತಿ ಹೆಚ್ಚಿನದಾಗಿ ಇವತ್ತಿನ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಮತ್ತು ರಾಜಕಾರಣಿಗಳು ಚಿತ್ರದುರ್ಗದ ಕೋಟೆಯ ಇತಿಹಾಸವನ್ನು ಉಳಿಸ್ಬೇಕು ಅಂತಂದರೆ ಈಗಾಗಲೇ ಗಿಡ ಗಂಟೆಗಳೆಲ್ಲ ಬೆಳೆದು ಆ ಕೋಟೆ ಬಿರುಕು ಬಿಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅವನ್ನೆಲ್ಲ ಕಟಾವುಗೊಳಿಸುವಂಥ ಕೆಲಸ ಮಾಡಬೇಕು. ಮತ್ತು ಅಲ್ಲಿ ಬಹಳಷ್ಟು ಮುಖ್ಯವಾಗಿ ಕುಡಿಯುವ ನೀರಿನ ಸೌಲಭ್ಯ ಇಲ್ಲ ಮೇಲ್ಗಡೆ ಭಾಗದಲ್ಲಿ. ಆ ಕುಡಿಯುವ ನೀರಿನ ಸೌಲಭ್ಯ ಕೂಡ ಆಗಬೇಕು ಅಂತೇಳಿ ಚಿತ್ರದುರ್ಗ ನಾಗರಿಕರ ಜೊತೆ ನಾವು ಕೂಡ ಒತ್ತಾಯ ಮಾಡ್ತೀವಿ.